ನಾವು ಸ್ವಚ್ಛವಾಗಿ.
ಓಕೆ.
ನೆಕ್ಸ್ಟ್ ಸ್ನಾನ ಮಾಡೋದು. ನೆಕ್ಸ್ಟ್ ಮುಖ ತೊಳ್ಕೊಳ್ಳೋದು. ನೆಕ್ಸ್ಟ್ ಕೈ ತೊಳೆದು ಊಟ ಮಾಡೋದು. ನೆಕ್ಸ್ಟ್ ಒಬ್ಬ ಮನುಷ್ಯ ಹೆಂಗ್ ಸ್ವಚ್ಛವಾಗಿ ಇರೋದು? ಎದ್ದೇಳತ್ತಳೆ ಸ್ನಾನ ಮಾಡೋದು, ಮತ್ತೆ ಬಟ್ಟೆ ಸ್ವಚ್ಛವಾಗಿ ಬಟ್ಟೆ ಹಾಕೊಳ್ಳೋದು, ಮತ್ತೆ ಹ? ಎಣ್ಣೆ ಹಚ್ಕೊಂಡು ತಲೆ ಬಾಚ್ಕೊಳ್ಳೋದು. ಓಕೆ, ಇದೆಲ್ಲ ವ್ಯಕ್ತಿಗತವಾಗಿ ಸ್ವಚ್ಛವಾಗಿ ಸ್ವಚ್ಛತೆ ಅಂತ ಹೇಳ್ತೀವಿ, ಹೌದಾ? ಅದರಲ್ಲಿ ಮತ್ತು ವ್ಯಕ್ತಿಗತವಾಗಿ ಸ್ವಚ್ಛತೆ ಅಂದ್ರೆ ನೀವು ಮುಖ್ಯವಾಗಿ ಎಲ್ಲರೂ ಶೌಚಾಲಯ ಕಟ್ಸ್ಕೊಂಡಿದ್ದೀರಾ ಮನೆಯಲ್ಲಿ? ಶೌಚಾಲಯ ಕಟ್ಸ್ಕೊಂಡಿದ್ರಿ, ಹೌದಾ? ಯಾರು ಕಟ್ಸ್ಕೊಂಡಿಲ್ಲ ನೀವು ಸ್ವಲ್ಪ ಕೈ ಹತ್ರ. ಯಾರು ನಿಮ್ಮ ಮನೇಲಿ ಶೌಚಾಲಯ ಇಲ್ಲ?
ಯಾರ ಮನೇಲಿ ಶೌಚಾಲಯ ಇಲ್ಲ?
ಯಾರ ಮನೆಯಲ್ಲಿ ಶೌಚಾಲಯ ಇಲ್ಲ? ಕೈ ಹತ್ರ.
ಅಲ್ಲೇ ಎತ್ತರ ಏನಾಗೋದಿಲ್ಲ.
ಅದಕ್ಕೆ ಸುಮ್ಮನೆ ಕೈ ಹತ್ರ. ಅದೇ ನಿಮಗೇನೆ ಕ್ವಶನ್ ಕೇಳ್ತೀನಂತಲ್ಲ.
ಒಂದು.
ಯಾರ ಮನೆಯಲ್ಲಿ ಶೌಚಾಲಯ ಇಲ್ಲ?
ನಾಲ್ಕು, ಐದು, ಆರು, ಏಳು.
ಕೈ ಹತ್ರ ಎಲ್ಲರೂ ಒಂದ್ಸರಿ ನೋಡೋಣ. ಎಲ್ಲರೂ ಒಂದ್ಸರಿ ಕೈ ಹತ್ರ. ಯಾರ ಮನೆಯಲ್ಲಿ ಶೌಚಾಲಯ ಇಲ್ಲ?
ಯಾರ್ಯಾರ ಮನೇಲಿ ಶೌಚಾಲಯ ಇಲ್ಲ ಅವ್ರ ಕೈ ಎತ್ತಬೇಕು.
ಶೌಚಾಲಯ ಅಂದ್ರೆ ಗೊತ್ತಾ? ಶೌಚಾಲಯ ಅಂದ್ರೆ ಏನು? ಶೌಚಾಲಯ ಅಂದ್ರೆ ಏನು? ಯಾವುದು ಶೌಚಾಲಯ? ಬಾತ್ರೂಮ?
ಏಯ್.
Toilet room. Bathroom ಅಂದ್ರೆ ಯಾವುದು? ಸ್ನಾನ ಮಾಡೋದು. ಓಕೆ, ಈಗ ಟಾಯ್ಲೆಟ್ ರೂಮ್ ಐತಲ್ಲ, ಲೆಟ್ರಿನ್ ರೂಮ್ ಅಂತ ಕರೀಲ್ಲ, ಟಾಯ್ಲೆಟ್ ರೂಮ್ ಅಂತ ಕರೀಲ್ಲ, ಹೌದಾ? ಅದು ಯಾರ ಮನೇಲಿ ಇಲ್ಲ ಅವ್ರ ಕೈ ಹತ್ರ. ಯಾರ ಮನೇಲಿ ಇಲ್ಲ? ನಿಮ್ಮ ಮನೇಲಿ ಐತೆ? ನಿಮ್ಮ ಮನೇಲಿ ಐತೆ? ನಿಮ್ಮ ಮನೇಲಿ ಐತೆ? ಎಲ್ಲ ಐತಾ? ಇಲ್ಲಾರ್ದವರು? ಓಕೆ.
12 ಜನ.
ನೀವು ಶೌಚಾಲಯ ಇಲ್ಲಾರ್ದವರು ಎಲ್ಲಿಗೆ ಹೋಗ್ತೀರಿ? ಶೌಚಾಲಯ ಇಲ್ಲಾರ್ದವರು ಲೆಟ್ರಿನ್ಗೆ ಎಲ್ಲಿ ಹೋಗ್ತೀರಿ? ಹೊರಗಡೆ. ಎಲ್ಲಿ ಹೋಗ್ತೀರಿ? ಹೊರಗಡೆ. ಎಲ್ಲಿ ಹೊರಗಡೆ ಅಂದ್ರೆ ಎಲ್ಲ ತಿಪ್ಪೆ, ಬೇಲಿ, ಎಲ್ಲ ಗುಡ್ಡ, ಎಲ್ಲಾದ್ರೂ ಸೈಡ್, ಎಲ್ಲಾದ್ರೂ ಕಾಂಪೌಂಡ್ ಹಿಂದ್ಗಡೆ, ಗೋಡೆ ಹಿಂದ್ಗಡೆ ಹೋಗ್ತೀರಿ, ಹೌದಾ? ಹೌದಾನೆ? ಆದ್ಮೇಲೆ ಆ ಶೌಚಾಲಯ ನೀವೇನು ಶೌಚ ಮಾಡಿರ್ತೀರಲ್ಲ, ಮಲತ್ಯಾಜ್ಯ ನೀವೇನು ಲೆಟ್ರಿನ್ ಕುಂತ್ಕೊಂಡಿರ್ತೀರಲ್ಲ, ಅದು ಎಲ್ಲಿ ಮಳೆ ಬಂದ್ರೆ ಎಲ್ಲಿಗೆ ಹೋಗ್ತದ? ಎಲ್ಲಿ ಹೋಗ್ತದ? ಭೂಮಿ ಒಳಗ. ಇಲ್ಲ ಬೇರೆ ಎಲ್ಲಿ ಹೋಗ್ತದ? ಮಳೆ ಬಂದ್ರೆ ಎಲ್ಲಿ ಹೋಗ್ತದ?
ಕೆರೆ ಬರುತ್ತೆ.
ಕೆರೆಗೆ ಹೋಗ್ತದ, ಹೌದಾ? ಆ ನೀರೆಲ್ಲ ಅದನ್ನ ಎಲ್ಲಿ ಬಡ್ಕೊಂಡು ಹೋಗಿ ಮತ್ತೆ ಎಲ್ಲಿಗೆ ಹೋಗ್ತದ? ಕೆರೆಗೆ ಹೋಗ್ತದ. ಆ ಕೆರೆ ನೀರ್ ಏನ್ ಮಾಡ್ತೀರಿ ಮತ್ತೆ ನೀವು? ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ?
ಏನ್ ಮಾಡ್ತೀರಿ? ಕುಡಿತೀರಿ, ಹೌದಾ? ಅದೊಂದ್ ರೀತಿಯಲ್ಲಿ ನೀವು ಟಾಯ್ಲೆಟ್, ನೀವು ಲೆಟ್ರಿನ್ ಮಾಡಿದ್ದು ಮಲನೆ ನೀವು ಮತ್ತೆ ನೀವು ಕೆರೆಗೆ ಸೇರ್ಕೊಳತ್ತೆ, ಇಲ್ಲ ಬಾವಿ ಸೇರ್ಕೊಳತ್ತೆ, ಇಲ್ಲ ಎಲ್ಲಾದ್ರೂ ಕಾಲುವೆ ಸೇರ್ಕೊಂತ ಒಂದ್ ಕಡೆ ಎಲ್ಲಾದ್ರೂ ಒಂದ್ ಕಡೆ ಸೇರ್ಕೊಳತ್ತ. ಆ ನೀರು ಮತ್ತೆ ನಾವು ಇಂಡೈರೆಕ್ಟ್ ಮತ್ತೆ ಏನ್ ಮಾಡ್ತೀವಿ? ನಾವು ಅದೇ ನೀರನ್ನು ಕುಡಿತೀವಿ, ಹೌದಾ?
ಅಡಿಗೆಗೆ ಬಳಸ್ತಾರೆ.
ಅದನ್ನ ಮತ್ತೆ ಅಡಿಗೆಗೆ ಬಳಸ್ತೀವಿ, ಮತ್ತೆ ದನ ಕರುಗಳು ಕುಡಿಸ್ತೀವಿ, ಹೌದಾ? ಹೌದಾನೆ? ನಾವೇನ್ ಮಾಡಿದ್ದು? ಲೆಟ್ರಿನ್ ಮಾಡಿದ್ದು, ಹೌದಾ? ಅದು ಗೊತ್ತಾಯ್ತು. ಈಗ ನೆಕ್ಸ್ಟ್ ನೀವು ಮಲತ್ಯಾಜ್ಯ, ನೀವು ಅದರಿಂದ ಏನೇನ್ ಬರ್ತಾ ರೋಗಗಳು ಗೊತ್ತೈತಾ? ಏನೇನ್ ರೋಗಗಳು ಬರ್ತವೆ? ನೀವು ಕಾಮನ್ ಆಗಿ 70% ತಿಂತಕ್ಕಂಥ ಆಹಾರ ಮತ್ತು ಕುಡಿತಕ್ಕಂಥ ನೀರಿನಿಂದನೇ ರೋಗಗಳು ಬರ್ತವೆ, ಹೌದಾ? 70% ತಿಂತಕ್ಕಂಥ ಆಹಾರ, ಕುಡಿತಕ್ಕಂಥ ನೀರಿನಿಂದನೇ ರೋಗಗಳು ಉಟ್ಕೊಳೋದು. ಎದಕ್ಕಾಗಿ ಉಟ್ಕೊಳ್ತಾವ ಅಂದ್ರೆ ಇದೇ, ನಾವು ಹೊರಗಡೆ ಬಯಲಿನಲ್ಲಿ ಮಲಮೂತ್ರ ವಿಸರ್ಜನೆ ಮಾಡೋದ್ರಿಂದ ಈ ರೋಗಗಳಿಗೆ ನಾವು ಕಾರಣರಾಗ್ತಿದೀವಿ, ನಾವು ಅದಕ್ಕೆ ತುತ್ತಾಗ್ತಿದೀವಿ, ಹೌದಾ? ಅದು ಓಕೆ. ಈಗ ಮಲತ್ಯಾಜ್ಯ, ಮಲ ಅಂದ್ರೆ ನೀವು ಲೆಟ್ರಿನ್ ಅಂದ್ರೆ ಗೊತ್ತಲ್ಲ ನಿಮ್ಗೇನ ನಿಮ್ಮ ನಾನು ಒಂದು ಹೇಳ್ತೀನಿ. ಈಗ ನಾನು ಉಗುಳಿದ್ರೆ, ನನ್ನ ಉಗುಳು ನಾನು ನೋಡಿದ್ರೆ ನಾನು ಏನು ಅಸಹ್ಯ ಅನ್ಸೋದಲ್ಲ. ನನ್ನ ಉಗುಳು ನಾನು ನೋಡಿದ್ರೆ ನನ್ಗೆ ಏನು ಅಸಹ್ಯ ಅನ್ಸೋದಲ್ಲ, ಹೌದಾ? ಬೇರೆಯವ್ರು ಉಗುಳಿದ್ದದನ್ನ ನೋಡಿದ್ರೆ ನನಗೆ ಅಸಹ್ಯ ಅನ್ಸುತ್ತೆ, ಹೌದಾ ಅಲ್ಲ? ಹೌದಾ ಅಲ್ಲ? ಅದೇ ತರ ನೀವು ಲೆಟ್ರಿನ್ ಮಾಡಿದ್ದು ನೀವು ಎಲ್ಲಿ ಆಗ್ತದ ನೀವು ನೋಡ್ಕೊಂಡು ನೀವು ಏನಾದ್ರ ಅದಕ್ಕಾಗಿನೇ ನೀವು ಅಲ್ಲಿಗೆ ಕಳಿಸ್ಬಾರ್ದು ಇಲ್ಲಿಗೆ ಕಳಿಸ್ಬಾರ್ದು ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ನಾವು ಪ್ರತಿಯೊಬ್ಬರು ಮನೆಯ ಹಂತದಲ್ಲಿ ಒಂದು ಶೌಚಾಲಯವನ್ನ ಕಟ್ಟಿಸ್ಕೊಂಡು ಬಳಸೋ ತರ ಆಗ್ಬೇಕು. ಯಾರ್ಯಾರ ಮನೆಯಲ್ಲಿ ಶೌಚಾಲಯ ಇಲ್ಲ, ನೀವು ಇವತ್ತೇನೆ ಗ್ರಾಮ ಪಂಚಾಯತಿಗೆ ಒಂದು 4 documents, ration card, Aadhaar card, bank passbook, ಇನ್ನೂ ಒಂದು ಕ್ಯಾಸ್ಟ್ SC ST ಆದ್ರೆ ಒಂದು ಇನ್ಕಮ್ ಸರ್ಟಿಫಿಕೇಟ್ ತಗೊಂಡ್ ಬಂದು ಕೊಟ್ರೆ ನಿಮಗೆ ನಮ್ಮ ಗ್ರಾಮ ಪಂಚಾಯತ್ ಕಡೆಯಿಂದ SC ST ಆದ್ರೆ 20,000, ಜನರಲ್ದವ್ರಿಗೆ ಆದ್ರೆ 12,000 ರೂಪಾಯಿ ನಾವು ದುಡ್ಡು ಕೊಡ್ತೀವಿ. ನೀವು ಸ್ವಂತ ಕಟ್ಸ್ಕೋಬೇಕು. ಓಕೆ, ಅದಾಯ್ತು ಶೌಚಾಲಯದ ಬಗ್ಗೆ. ನಿಮ್ಗೆ ಇದು ಶೌಚಾಲಯ ಮಲಮೂತ್ರದಿಂದ ನಿಮ್ಗೆ ಏನೇನು ರೋಗಗಳು ಬರ್ತಾವ ಅನ್ನೋದು ನಾನು ಈಗೇನ ನಿಮಗೆ ಜ್ವರ ಆಗಲಿ ಕೆಮ್ಮಾಗಲಿ ಬೇರೆ ಬೇರೆ ಆರಾಮಿ ಇದ್ಯಾವುದು ರಕ್ತಹೀನತೆ ಅಂತ ಬರುತ್ತೆ, ಮತ್ತೆ ಮೋಷನ್ ಆಗ್ತದೆ, ಇದೆಲ್ಲವುದು ಮತ್ತೆ ಇಂಥವೆಲ್ಲ ರೋಗಗಳು ಬರ್ತವೆ. ಮತ್ತೆ ನಾವು ಕುಂಡ್ರು ಕಾಟ ಅಂತ ನಾವೇನು ಹೆಣ್ಮಕ್ಳಿಗೆ ಗಂಡ್ಮಕ್ಳು ಬೇರೆ ಬೇರೆ ರೀತಿಯಲ್ಲಿ ತೊಂದರೆಗಳಾಗ್ತವೆ ಹೊರಗಡೆ ಹೋದಾಗ, ಹೌದಾ? ಗೊತ್ತಲ್ಲ, ಎಲ್ಲೋ ಬೇರೆ ಬೇರೆ ಹೆಣ್ಮಕ್ಳನ್ನ ಬೇರೆ ಬೇರೆ ರೀತಿಯಲ್ಲಿ ತೊಂದರೆ ಕೊಡೋದು, ಕಾಟ ಕೊಡೋದು ಅವೆಲ್ಲ ಆಗ್ತವೆ. ಮತ್ತೆ ಹುಳ ಉಪ್ಪಡೆ, ಚೇಳು, ಹಾವುಗಳು, ಹಂದಿಗಳು, ನಾಯಿಗಳು ಕಾಟನೂ ಆಗ್ತದೆ, ಹೌದಾ? ಅಂಥವ್ರನ್ನೆಲ್ಲ ತಪ್ಸೋಕಂದ್ರೆ ನಾವೇನ್ ಮಾಡ್ಬೇಕು? ನಮ್ಮ ಮನೆ ಹಂತದಲ್ಲಿ ಒಂದು ಶೌಚಾಲಯನ ಕಟ್ಸ್ಕೋಬೇಕು. ಅದು ಓಕೆ. ಮತ್ತೆ ಅದರಿಂದ ಏನು ಉಪಯೋಗ ಆಗ್ತದೆ? ಮಳೆಗಾಲದಲ್ಲಿ ಮಳೆ ಬಂತಂದ್ರೆ ಶೌಚಾಲಯ ಇಲ್ಲಾರ್ದವ್ರು ಮತ್ತೆ ನಾವು ದೂರ ಊರು ಹೊರಗಡೆ ಹೋಗ್ಬೇಕು. ಊರು ಹೊರಗಡೆ ಹೋಗಕಂದ್ರೆ ಮಳೆಗಾಲದಲ್ಲಿ ಹೋಗಕ್ಕಾಗ್ತಾ? ಅದನ್ನು ಕಷ್ಟ. ಮತ್ತೆ ಏನಾದ್ರೂ ನಾವು ಆರಾಮಿಲ್ಲ, ನಮಗೆ ಸುಸ್ತಾಗೈತಿಲ್ಲ, ಜ್ವರ ಬಂದವ, ಬೇರೆ ಬೇರೆ ಅಂತವೆಲ್ಲ ಇರ್ತವೆ. ಅಂತ ಟೈಮ್ ನಾವು ಹೊರಗಡೆ ಚೊಂಬಿಡ್ಕೊಂಡು ಹೊರಗಡೆ ಹೋಗಕ್ಕಾಗ್ತದ? ಮತ್ತೆ ಮನೇಲಿ ನಮ್ಮ ಮನೇಲಿ ಮುದುಕರು ಇಲ್ಲ ಕುಂಟ್ರು ಕುಳ್ರು ಅಂತವ್ರು ಇದ್ರೆ ಹೊರಗಡೆ ಶೌಚಾಲಯ ಹೊರಗಡೆ ಹೋಗಕ್ಕಾಗ್ತದ? ಇಲ್ಲ ಮನೆಯಲ್ಲಿ ಹೆಣ್ಣು ಮಕ್ಕಳು ಹೆರಿಗೆ ಆದ್ರೆ ಇಲ್ಲ ಬೇರೆ ಏನಾದ್ರೂ ಸಮಸ್ಯೆ ಇರ್ತಕ್ಕಂಥವ್ರು ಇದ್ರೆ ಅಂಥವ್ರೆಲ್ಲ ಹೊರಗಡೆ ಹೋಗಕ್ಕಾಗ್ತದ ಮಳೆಗಾಲದಲ್ಲಿ? ಹಾಗಾದ್ರೆ ಮತ್ತೆ ಮಳೆಗಾಲದಲ್ಲಿ ನಾಯಿಗಳು ಹಂದಿಗಳು ಅವ್ರದ್ದು ಕಾಟ ಮತ್ತೆ ಅವು ತೊಂದರೆಗಳು ಇರ್ತವೆ. ಅದಕ್ಕಾಗಿನೇ ನಿಮಗೆ ಶೌಚಾಲಯದ ಮಹತ್ವ ಏನಪ್ಪ, ಪ್ರತಿಯೊಬ್ಬರು ನಿಮ್ಮ ಮನೆ ಹತ್ರ ಒಂದು ಶೌಚಾಲಯ ಕಟ್ಸ್ಯಾರ ಅನ್ನೋದು. ಅದು ಆಯ್ತು. ನಿಮಗೆ ಶೌಚಾಲಯ ಮಲ ಅಂದ್ರೆ ನಾನು ಒಂದು ಲೆಟ್ರಿನ್ ಒಂದು ಹೇಳೋದಾದ್ರೆ ಲೆಟ್ರಿನ್ ಆಗಲಿ ಒಂದು ಮಲ ಆಗಲಿ ನೀವೇನು ಹೋಗಿರ್ತಾರಲ್ಲ ಎರಡಕ್ಕೆ ಹೋಗಿರೋದನ್ನ ಅದು ನಿಮ್ಗೆ ಎಲ್ರಿಗೂ ನೀವು ನೋಡಿ. ಈಗ ಏನೆಲ್ಲ ನಮ್ಮ ಈಗ ಹೊರಗಡೆ ನಾವು ಗಲೀಜನ್ನ ಕ್ರಿಯೇಟ್ ಮಾಡೋದ್ರಿಂದ ಇಲ್ಲ ಸ್ಲಮ್ಮನ್ನು ಕ್ರಿಯೇಟ್ ಮಾಡೋದ್ರಿಂದ ನಮಗೆ ಸೊಳ್ಳೆಗಳು ಮತ್ತೆ ನೊಣಗಳು ಕಾಟ ಜಾಸ್ತಿ ಆಗ್ತವೆ, ಹೌದಾ? ಅದರಿಂದನೂ ಮತ್ತೆ ಅದರಿಂದನೂ ರೋಗ ರುಜಿನಗಳು ಬರ್ತವೆ. ಮುಖ್ಯವಾಗಿ ನಿಮಗೆ ಒಂದು ನಾನು ಒಂದು ಜಸ್ಟ್ ಎಕ್ಸಾಂಪಲ್ ಹೇಳೋದಾದ್ರೆ, ನೊಣಕ್ಕೆ ಎಷ್ಟು ಕಾಲು ಇರ್ತವೆ ನಿಮ್ಗೆ ಕೇಳೋದಾದ್ರೆ ಎಷ್ಟು ಕಾಲು ಇರ್ತವೆ? ಎಷ್ಟು? ಇನ್ನ ಎಷ್ಟು ಕಾಲು ಇರ್ತವೆ? 4 ಕಾಲು ಇರ್ತವೆ. ಇನ್ನ ಹೇಳ್ರಿ ಯಾರು ನೊಣ ನೋಡಿರೇ ಇಲ್ಲ? ನೊಣ ನಿಮ್ಮ ಮನೆಯಲ್ಲಿ ನೊಣಗಳು ನೋಡ್ತಿದ್ರಾ? ನೋಡಿರ್ಯಾ? ಎಷ್ಟು ಕಾಲು ಇರ್ತವೆ? ಯಾಕೆ ಗಟ್ಟಿಯಾಗಿ ಮಾತಾಡ್ತಿದ್ದಲ್ಲ? ನಾಲ್ಕ? ನಾಲ್ಕು.
ಗಂಡು ಮಕ್ಕಳೆಲ್ಲ ನಾಲ್ಕು, ಹೆಣ್ಮಕ್ಳೆಲ್ಲ ಆರು.
ನೀವು ಆರ? ಯಾರು ಆರು? ಆರು ಅಂಬೋರ್ ಕೈ ಎತ್ರಿ. ಆರು ಕಾಲು ನೊಣಕ ಎಷ್ಟು ಕಾಲು ಇರ್ತವೆ? 6 ಕಾಲು. ಓಕೆ, ಕೈ ಇಳಿಸ್ರಿ. 4 ಕಾಲು ಅಂಬೋರ್ ಕೈ ಎತ್ರಿ. 4 ಕಾಲು, 4 ಕಾಲು. ಓಕೆ, ನೋಡ್ರಿ, ನೀವು ನೊಣ ನೋಡಿಲ್ಲ ಹಂಗಾದ್ರೆ. ನಾಲ್ಕು ಕಾಲು ಇರೋರು ನೀವು ನೊಣ ನೋಡಿಲ್ಲ. ಎಷ್ಟು ಕಾಲು ಇರ್ತವೆ? 6 ಕಾಲು ಇರ್ತವೆ ನೊಣಕ್ಕೆ. ನೀವು ನೋಡಿರ್ಯಾ? ಅದು ಆಯ್ತು ಬಿಡ್ರಿ. ನೀವು ಹೊರಗಡೆ ನೀವು ಮಲತ್ಯಾಜ್ಯನ ನೀವೆಲ್ಲೇ ಹೊರಗಡೆ ಲೆಟ್ರಿನ್ ಕುಂತ್ ಬಂದಿರ್ತೀರಿ. ನೀವು ಕರೆಕ್ಟ್ ಇದು ಅಸಹ್ಯ ಆದ್ರೂ ಪರವಾಗಿಲ್ಲ, ನೀವು ತಿಳ್ಕೊಳ್ರಿ ಫಸ್ಟ್. ಈ ನೊಣಗಳು ಎಲ್ಲಿ ಕುಂತ್ಕೊಂಡು ಬಂದಿರ್ತವೆ? ಎಲ್ಲಿ ಗಲೀಜ್ನಾಗ ಎಲ್ಲಿ ಬೇಕಾದ್ರೆ ಕುಂತ್ಕೊಳ್ತವೆ, ಹೌದಾ? ನೀವು ಲೆಟ್ರಿನ್ ಮಾಡಿರ್ತೀರಿ, ಎಲ್ಲಿ ಏನೋ ಒಂದಕ್ಕೆ ಮಾಡಿರ್ತೀರಿ, ಎರಡಕ್ಕೆ ಏನಾರು ಮಾಡಿರ್ತೀರಿ, ಹೌದಾ? ಅವ್ರ ನಾವು ಉದಾಹರಣೆ ಹೇಳೋದಾದ್ರೆ ಒಂದು ಎಕ್ಸಾಂಪಲ್ ಅಪ್ಪ, ಈಗ ನೊಣಕ್ಕೆ 6 ಕಾಲು ಇರ್ತವೆ. ಈಗ ನಾವೇ ಎಕ್ಸಾಂಪಲ್ ಹೇಳೋದಾದ್ರೆ ಒಂದು ಕೈಯನ್ನ ಕೆಸರಿನಲ್ಲಿ ಹಿಂಗ ಅದ್ದಿ ತೆಗೆದ್ರೆ, ಕೆಸರಿನಲ್ಲಿ ಹಿಂಗ ಕೈ ಅದ್ದಿ ತೆಗೆದ್ರೆ ನಮ್ಮ ಕೈಗೆ ಕೆಸರು ಅಂಟ್ಕೊಂಡಿರ್ತಾ? ಅಂಟ್ಕೊಂಡಿರ್ತಾನೆ. ಅದೇ ತರ ನೊಣ ಒಂದು 6 ಕಾಲು ನಮ್ಮ ಅದರಲ್ಲಿ ಲೆಟ್ರಿನ್ ಕುಂತು ಎದ್ದು ಬಂದ್ರೆ 6 ಕಾಲಕ್ಕೆ ಅದು ಅಂಟ್ಕೊಂಡಿರ್ತದ? ಅಂಟ್ಕೊಂಡಿರ್ತಾ ಇಲ್ಲ? ಅಂಟ್ಕೊಂಡಿರ್ತಾ ಇಲ್ಲ? ಅದೆಲ್ಲ ಯಾಕೆ ನನ್ನ ಕೈ ಕೆಸರಲ್ಲಿ ಅದ್ದಿ ತೆಗೆದ್ರೆ ಕೆಸರು ಅಂಟ್ಕೊಂಡಿರ್ತಾ ಇಲ್ಲ ಬೆರಳುಗಳಿಗೆ? ಅದೇ ತರ ಅದನ್ನು ನಮ್ಮ ಲೆಟ್ರಿನ್ ನಾವು ಮಾಡಿರ್ತಕ್ಕಂಥ ಲೆಟ್ರಿನಲ್ಲಿ ಕುಂತು ಎದ್ದು ಬಂದ್ರೆ ಕಾಲಿಗೆ ಅಂಟ್ಕೊಂಡಿರ್ತಾನೆ, ಹೌದಾ? ಆಯ್ತು. ಆರು ಕಾಲದ್ದು ಸ್ವಲ್ಪ ಸ್ವಲ್ಪ ಹಿಂಗ ಅಂದ್ರೆ ಸ್ವಲ್ಪ ಸ್ವಲ್ಪ ಹಿಂಗ್ ತೆಗೆದ್ರೆ ಅದು ಮಲ ಎಷ್ಟಿರುತ್ತೆ? ಎಷ್ಟಿರುತ್ತೆ? ಇಷ್ಟಾದ್ರೂ ಇರುತ್ತೆ? ಎಷ್ಟಿರುತ್ತೆ ಲೆಟ್ರಿನ್?
ಆರು ಕಾಲದ ಲೆಕ್ಕ ಹಿಂಗ್ ಹಿಂಗ್ ತೆಗೀರಿ. ಹಿಂಗ ಆರು ಕಾಲದ ಹಿಂಗ್ ತೆಗೆದ್ರೆ ಎಷ್ಟು ಬರ್ತಾ? ಇಷ್ಟ ಸ್ವಲ್ಪ ಇಷ್ಟಾದ್ರೂ ಬಂದಿರ್ತಾ ಸ್ವಲ್ಪ, ಹೌದಾ? ಅವೇನ್ ಮಾಡ್ತಾವ ನೊಣಗಳು? ನೀವು ತಿಂತಕ್ಕಂತ ಆಹಾರ, ನೀವು ಊಟ ಮಾಡ್ತಾ ತಟ್ಟೆ ಬಂದು ಕುಂತ್ಕೊಳ್ತವೆ. ಅವೇನ್ ಮಾಡ್ತವೆ? ಅವು ಆರು ಕಾಲ ಅಡ್ಗೆ ಬಂದಿದ್ದೆ ನಿಮ್ಮ ಅನ್ನದ ಮೇಲೆ ಬಂದು ಕುಂತ್ಕೊಳ್ತವೆ. ಆ ಅನ್ನ ನೀವು ಮತ್ತೆ ಬೇಷ್ ಒಳ್ಳೆ ಚೆನ್ನಾಗೈತೆ ಅಂತ ಬೇಷ್, ಅದು ಒಳ್ಳೆ ಟೇಸ್ಟ್ ಇರುತ್ತಲ್ಲ ಅದು ಕುಂತ್ಕೊಂಡ್ಮೇಲೆ, ನೊಣ ಕುಂತ್ಕೊಂಡ್ಮೇಲೆ ಟೇಸ್ಟ್ ಇರುತ್ತಾ? ಮತ್ತೆ ಅದಕ್ಕಾಗಿನೇ ಪ್ರತಿ ಒಬ್ಬರು ನೀವು ಸೊಳ್ಳೆಗಳು ಇಂಥ ನೊಣಗಳು ಏನ್ ಬರ್ತಾವಲ್ಲ, ಅವ್ರು ತಪ್ಪಿಸ್ಬೇಕಂದ್ರೆ ನೀವು ಹೊರಗಡೆ ಹೋಗ್ತಕ್ಕಂಥದನ್ನ ಅದನ್ನು ಕಡಿಮೆ ಮಾಡ್ಬೇಕು. ನಿಮ್ಮ ಮನೆ ಹಂತದಲ್ಲಿ ಶೌಚಾಲಯ ಕಟ್ಸ್ಕೋಬೇಕು. ಓಕೆ, ಇದೆಲ್ಲವೂ ವ್ಯಕ್ತಿಗತ ಒಂದು ಶುಚಿತ್ವ ಸಂಬಂಧಪಟ್ಟ ಹೇಳೋದಾದ್ರೆ, ನೆಕ್ಸ್ಟ್ ಸಮುದಾಯ ಶುಚಿತ್ವ. ಸಮುದಾಯ ಶುಚಿತ್ವ ಅಂದ್ರೆ ಏನಪ್ಪ? ನಿಮ್ಮ ಮನೆ ಹಂತದಲ್ಲಿ ನೀವು ಸ್ನಾನ ಮಾಡಿದ ನೀರು, ಪಾತ್ರೆ ತೊಳೆದ ನೀರು, ಬಟ್ಟೆ ತೊಳೆದ ನೀರು, ಇಲ್ಲ ದನ ಕರು ತೊಳೆದ ನೀರು, ಅವು ಎಲ್ಲಿಗೆ ಹೋಗ್ತವೆ? ಎಲ್ಲಿ ಹೋಗ್ತವೆ? ಚರಂಡಿ ಹೋಗ್ತವೆ. ಚರಂಡಿ ಬಿಡ್ತಾರ? ಸ್ವಲ್ಪ ಮಾತಾಡ್ಬೇಕು ಯಾರು? ಏ ಲಾಸ್ಟ್ ಏನು ಆಟ ಆಡ್ತಾನ ಅವನ ಹುಡುಗ. ಚರಂಡಿ ಮತ್ತೆ ನೀವೆಲ್ಲ ನೀರು ಚರಂಡಿಗೆ ಹೋಗ್ತದ ತಾನೆ? ಹೌದಾ? ಅವು ನೀರು ಮತ್ತೆ ಅವು ಎಲ್ಲಿ ಹೋಗ್ತವೆ ಹೊರಗಡೆ? ಚರಂಡಿ ನೀರು ಕೆರೆಗೆ ಹೋಗ್ತವೆ. ನಿಮ್ಮೂರಂತೂ ಕೆರೆ ಐತೆ, ಕೆರೆಗೆ ಹೋಗ್ತವೆ. ಕೆರೆ ಇಲ್ಲಾರ್ದದು ಎಲ್ಲಾದ್ರೂ ಒಂದು ದೊಡ್ಡ ಊರು ಹೊರಗಡೆ ಹೊಂಡ ಇಲ್ಲ ಏನಾದ್ರೂ ಒಂದು ದೊಡ್ಡದು ಸ್ಲಮ್ ಅಲ್ಲಿ ಕ್ರಿಯೇಟ್ ಆಗಿರುತ್ತೆ ನೀರಿಂದು, ಹೌದಾ? ಅದಾಯ್ತು. ಆ ಚರಂಡಿ ನೀರು ಮತ್ತೆ ನೀವು ಅದಕ್ಕಿಂತ ಮೊದಲು ಚರಂಡಿ ಬಿಡ್ಬೇಕಾದ್ರೆ ಅವು ಏನ್ ಮಾಡಿರ್ತೀರಿ ನೀವು? ಮೈ ತೊಳೆದ್ ನೀರು, ಪಾತ್ರೆ ತೊಳೆದ್ ನೀರು, ಬಟ್ಟೆ ತೊಳೆದ್ ನೀರು, ಅವೆಲ್ಲ ನೀರು ಕೆರೆಗೆ ಹೋಗ್ತಾವ. ಮತ್ತೆ ಅವೇ ನೀರು ಏನ್ ಮಾಡ್ತೀರಿ? ಕುಡಿತೀರಿ, ಹೌದಾ? ಮತ್ತೆ ಏನ್ ಮಾಡೋದು? ಅದಕ್ಕಾಗಿನೇ ಪ್ರತಿಯೊಬ್ರು ನೀವೇನ್ ಮಾಡ್ಬೇಕಪ್ಪ ಅಂದ್ರೆ, ನಿಮ್ಮ ಮನೆ ಹಂತದಲ್ಲಿ ಸಾಧ್ಯವಾದ್ರೆ ಒಂದು ಏನಾದ್ರು ಗುಂಡಿ ತೋಡಿ ಸೋಕ್ ಪಿಟ್ ಅಂತ ಹೇಳಿ ಆ ತರ ಮಾಡ್ಕೊಂಡ್ರೆ ಒಂದು ಒಳ್ಳೇದು. ಸೋಕ್ ಪಿಟ್ ಅಂದ್ರೆ ಇಂಗು ಗುಂಡಿ, ನೀರನ್ನ ಭೂಮಿಯಲ್ಲಿ ಇಂಗ್ಸೋ ತರ ಮಾಡೋದು. ನಾವು ಹೊರಗಡೆ ಬಿಟ್ರೆ ಈ ಸೊಳ್ಳೆಗಳು, ಹಂದಿಗಳು, ಈ ದನಗಳು ಇಂಥವ್ರ ಕಾಟ ತಪ್ಪಿಸ್ಬೇಕಪ್ಪ, ಇಲ್ಲ ಬೇರೆ ಬೇರೆ ಹುಳ ಹುಪ್ಪಟ ಕಾಟ ತಪ್ಪಿಸ್ಬೇಕಪ್ಪ ಅಂದ್ರೆ ನಾವು ನೀರಿನ ಮೂಲಗಳು ಸತ ಸ್ವಚ್ಛವಾಗಿ ಇಟ್ಕೋಬೇಕು. ಅವ್ರನ್ನ ಸತ ನಾವು ಕುಡಿಯೋ ಇದಕ್ಕೆ ಬಳಸ್ತಿದೀವಿ ಅನ್ನೋದು. ಅದಕ್ಕಾಗಿನೇ ನಿಮ್ಮ ಮನೆ ಹಂತದಲ್ಲಿ ಒಂದು ಇಂಗು ಗುಂಡಿ ಅಂದ್ರೆ ಸೋಕ್ ಪಿಟ್ ಅನ್ನೋ ತರ ಆ ತರ ಕಟ್ಸ್ಕೊಂಡ್ರೆ ಭೂಮಿ ಒಳಗಡೆ ಬಿಟ್ಕೊಂಡ್ರೆ ಇದು ಪರಿಸರ ಸ್ವಲ್ಪ ಚೆನ್ನಾಗಿರುತ್ತೆ ಅನ್ನೋದು. ಅದು ಆಯ್ತು. ಓಕೆ, ಸಮುದಾಯ ಶುಚಿತ್ವ ಅದರಲ್ಲಿ ಬರೋದಾದ್ರೆ ಮತ್ತೆ ಇನ್ನೊಂದು, ಒಂದು ನಿಮ್ಮ ಮನೆ ಹಂತದಲ್ಲಿ ಕಸ ಇದೆ. ಕಸನ ನೀವು ಮನೆಗೆ ಕಸ ಅಂತ ನೀವು ಏನಾದ್ರು ಕಾಯಿ ಪಲ್ಯ ಕಟ್ ಮಾಡ್ತೀರಿ, ಟೊಮೊಟೊ ಹಣ್ಣು, ಉಳ್ಳಾಗಡ್ಡೆ ಕಟ್ ಮಾಡ್ತೀರಿ, ಇಲ್ಲ ಅಂಗಡಿಲಿದ್ದ ಸಾಮಾನು ತಂದಿರ್ತೀರಿ, ಸುಬ ಚೀಲ, ಪ್ಲಾಸ್ಟಿಕ್ ಚೀಲ ಏನೋ ತಂದಿರ್ತೀರಿ, ಅವ್ರನ್ನ ಎಲ್ಲಿ ಹಾಕ್ತೀರಿ? ಎಲ್ಲಿ ಹಾಕ್ತೀರಿ? ಕಸದ್ದು ಪುಟ್ಟಿ ಹಾಕ್ತೀರಿ. ಓಕೆ, ಕಸದ ಪುಟ್ಟಿ ತಗೊಂಡು ಮತ್ತೆ ಎಲ್ಲಿ ಹಾಕ್ತೀರ ಅದು ಕಸನ?
ಇದು ಗಾಡಿ ಬರುತ್ತೆ.
ಒಣ ಕಸ ಹಸಿ ಕಸ ಮಾಡಿ ನಮ್ಮ ಗಾಡಿ ಕೊಡ್ತೀರಿ. ಕೊಟ್ಟು ಕೆಲವು ಎಲ್ಲಾರು ಕೊಡ್ತಿದ್ರ ಗಾಡಿ ಕಸನ? ಎಲ್ಲಾರು ಕೊಡ್ತಿದ್ರ? ಕರೆಕ್ಟಾಗಿ ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದು.
ಏ, ಬೇರೆ ಬೇರೆ ಏನು ಮಾಡೋದಿಲ್ಲ ಸರ್.
ಸುಳ್ಳು ಹೇಳ್ಬಾರ್ದು. ಕಸ ಬೇರೆ ಬೇರೆ ಮಾಡಿ ಕೊಡ್ತಾರೆ, ಒಣ ಕಸ ಹಸಿ ಕಸ ಮಾಡಿ ಕೊಡ್ತಿದ್ರ?
ಇಲ್ಲ ಇಲ್ಲ, ನಾವು ಒಂದ್ರಾಗ ಹಾಕಿ ಕೊಡ್ತೀವಿ.
ಮಾಡಿ ಕೊಡೋದಿಲ್ಲ. ಅದಕ್ಕಾಗಿ ಹೇಳೋದು ಎಲ್ರು, ನೀವು ಹುಡುಗರು ನೀವೇ ಇಂಪಾರ್ಟೆಂಟ್, ಹೆಣ್ಮಕ್ಳಿಗಿಂತ ನೀವೇ ಎಲ್ಲ ಹೊರಗಡೆ ಬಿಸಾಕೋದು. ನೀವು ಪ್ರತಿಯೊಬ್ಬರು ನಿಮ್ಮ ಮನೆಗೆ ನಾವು ಫಸ್ಟ್ ಇದಕ್ಕಿಂತ ಒಂದು ವರ್ಷ 2 ವರ್ಷ ಕೆಳಗಡೆ ಡಸ್ಟ್ಬಿನ್ ಕೊಟ್ಟಿದ್ವಿ, ಎರಡು ಹಸಿರು ಮತ್ತು ನೀಲಿ ಬಕೆಟ್ಗಳನ್ನ ಒಂದು ಡಸ್ಟ್ಬಿನ್ಗಳನ್ನ ಕೊಟ್ಟಿದ್ವಿ. ಒಣ ಕಸ ಮತ್ತು ಹಸಿ ಕಸ ಮಾಡಿಕೊಡ್ರಿ ಅಂತೇಳಿ. ಅವ್ರನ್ನ ಏನ್ ಮಾಡ್ಬಿಟ್ರೆ ಆಗಲೇ ದನಕ್ಕೆ ನೀರು ಕುಡ್ಸಕ ಮತ್ತೆ ಹಿಟ್ಟು ಹಾಕಕ ಅದರ ಬೇರೆ ಬೇರೆ ಕಾಯಿ ಪಲ್ಯ ಹಾಕಕ ಮತ್ತೆ ಏನಾರು ಉಪ್ಪು ಹಂಗ ಇದಾವ, ಹಂಗ ಇದಾವ.
ಜೋಳ, ಅಕ್ಕಿ.
ಆಯ್ತು, ಅದರಲ್ಲಿ ಯಾರು ಇದಾವ ಅಂತ ಡಬ್ಬೆ ಅವು ಇಲ್ಲ ಅಂದ್ರೂ ಸಹಿತ ಇಲ್ಲ ನಮ್ಮ ಪಂಚಾಯತ್ ಕಡೆಯಿಂದ ಈಗಾಗಲೇ ಚೀಲಗಳು ಸಹಿತ ಕೊಟ್ಟಿರ್ಬೇಕಂತ ಅನ್ಸುತ್ತೆ. ಚೀಲ ಗಾಡಿ
ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ.
ಅದರಲ್ಲಿ ನಮ್ಮ ಹಸಿ ಕಸ ಒಣ ಕಸ ಮಾತ್ರ ಚೀಲದಲ್ಲಿ ಹಾಕ್ಬೇಕು, ಹಸಿ ಕಸ ಸಪ್ರೇಟ್ ಹಾಕಿ ಕೊಡ್ಬೇಕು ನೀವು. ಹಂಗಾದ್ರೆ ಮಾತ್ರ ನಮ್ಮ ಗಾಡಿ ನಮ್ಮೂರು ನಾವು ಸ್ವಚ್ಛವಾಗಿ ಇಟ್ಕೋಬೇಕು ತಾನೆ. ನಾವ್ ಎಲ್ಲಿ ಬೇಕಲ್ಲಿ ಈ ತರ ನೋಡ್ರಿ ಎಷ್ಟು ತೊಂದರೆ ಇದಾವೆ. ಕಸನ ನೀವು ತಿಪ್ಪಿ ಇರೋರು ತಿಪ್ಪಿದಲ್ಲಿ ಹಾಕ್ತೀರಿ, ದನದ್ದು ಅದೇನ ಎಣ್ಣೆ ಹುಲ್ಲು ಅದೇನ್ ಬಂದಿದ್ದೆಲ್ಲ ತಿಪ್ಪಿ ಹಾಕ್ತೀರಿ. ತಿಪ್ಪಿ ಇಲ್ಲಾರ್ದವರು ನಮ್ ಗಾಡಿ ಕೊಡ್ಬೇಕು. ಕರೆಕ್ಟಾಗಿ ಪ್ಲಾಸ್ಟಿಕ್ ಅನ್ನ ತಿಪ್ಪೆ ಸುತ್ತ ಹಾಕ್ಬಾರ್ದು. ಈ ಪ್ಲಾಸ್ಟಿಕ್ ನಿನ್ಗೆ ಅನ್ಸಿದ ಪ್ರಕಾರ ಪ್ಲಾಸ್ಟಿಕ್ ಭೂಮಿಯಲ್ಲಿ ಹೋದ್ರೆ ಎಷ್ಟು ವರ್ಷ ಆದ್ಮೇಲೆ ಕೊಳಿತೈತೆ ಅದು? ಎಷ್ಟು ವರ್ಷ ಆದ್ಮೇಲೆ ಕೊಳಿತೈತೆ? ಕೊಳಿತೈತೆ ಇಲ್ಲ? ಕೊಳಿತೈತೆ, ಕೊಳೆಯೋದಿಲ್ಲ. ಓಕೆ, ಅದಕ್ಕಾಗಿನೇ ಪ್ಲಾಸ್ಟಿಕ್ ಅನ್ನೋದು ನಮ್ಮ ಭೂಮಿ ಒಳಗಡೆ ಸೇರಿದ್ರೆ ಆ ಮಣ್ಣು ಅನ್ನೋದು ನಮ್ಮ ಹಾಳು ಮಾಡ್ಕೊಂಡ್ ನಮ್ಮ ಭೂಮಿನ ಹಾಳು ಮಾಡ್ಕೊಂತೀವಿ, ನಮ್ಮ ಭೂಮಿ ಕೆಲ್ಸಕ್ಕೆ ಬರ್ಲಾರ್ದಂಗ ಆಗುತ್ತೆ. ಪ್ರತಿಯೊಬ್ಬರು ಪ್ಲಾಸ್ಟಿಕ್ ಅನ್ನ ಏಕ ಬಳಕೆ ಪ್ಲಾಸ್ಟಿಕ್ ಅಂತ ಕರಿತೀವಿ, ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಅಂತೇಳಿ. ಒಂದ್ಸರಿ ಅಂಗಡಿಯಲ್ಲಿದ್ದ ಪ್ಲಾಸ್ಟಿಕ್ ತರ್ತೀವಿ, ತಂದು ನಾವು ಯೂಸ್ ಮಾಡ್ಕೊಂತೀವಿ, ಆದ್ಮೇಲೆ ಪ್ಲಾಸ್ಟಿಕ್ ಅನ್ನು ಹೊರಗಡೆ ಬಿಸಾಕ್ತಿವಿ. ಅದು ಏಕ ಬಳಕೆ, ಒಂದ್ಸರಿ ಮಾತ್ರ ಬಳಕೆ ಆಗ್ತಕ್ಕಂಥದ್ದು. ರೀಸೈಕಲ್ ಆಗ್ತಕ್ಕಂಥ ಪ್ಲಾಸ್ಟಿಕ್ ಆದ್ರೆ ಈಗ ನೀರಿನ ಬಾಟ್ಲಿ ಇದಾವೆ, ನೀರಿನ ಬಾಟ್ಲಿ ಮೇಲೆ ರೀಸೈಕಲ್ ಅಂತ ಒಂದು ಸಿಂಬಲ್ ಕೊಟ್ಟಿರ್ತಾರೆ. ಅದನ್ನು ಒಂದ್ಸರಿ, ಎರಡ್ ಸರಿ, ಮೂರ್ ಸರಿ ಅದು ಎಷ್ಟು ದಿನದ ತನಕ ಬಾಳಿಕೆ ಬರ್ತೋ ಅಷ್ಟು ದಿನದ ತನಕ ಬಳಸ್ಬೋದು. ಇದು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಆಗಿರೋ ಹೊರಗಡೆ ಬಿಸಾಕ್ತೀವಿ. ಇಂಥದನ್ನ ಪ್ಲಾಸ್ಟಿಕ್ ಅನ್ನ ನಾವು ಬಳಸ್ತಕ್ಕಂಥದ್ದು ಕಡಿಮೆ ಮಾಡಬೇಕು. ಅದಕ್ಕಾಗಿನೇ ಪ್ರತಿಯೊಬ್ಬರು ನೀವು ಪ್ಲಾಸ್ಟಿಕ್ ತಂದಿದ್ರೆ ಅಂತ ಅನ್ಕರಿ, ಬಟ್ ಒಣ ಕಸ ಹಸಿ ಕಸ ಸಪ್ರೇಟ್ ಆಗಿ ಮಾಡಿ ನಮ್ಮ ಗಾಡಿಗೆ ಕೊಡ್ಬೇಕು. ಓಕೆ, ಎಲ್ರಿಗೂ ಹೇಳ್ತಕ್ಕಂಥದ್ದು. ನೆಕ್ಸ್ಟು ನಿಮ್ಮ ಮನೆ ನಿಮ್ಮ ಓಣೆ ಬರುತ್ತಲ್ಲ ಗಾಡಿ, ನೀವು ತೆಗೆದಿಟ್ಕೊಂಡಿರ್ಬೇಕು ಕಸದ. ಇವತ್ತು ಗಾಡಿ 2 ದಿನಕ್ಕೊಮ್ಮೆ ನಿಮ್ಮ ಮನೆಗೆ ಬರೋದು, ಆಕ್ಚುಲಿ 2 ದಿನಕ್ಕೊಮ್ಮೆ ಬರ್ತದೆ ನಿಮ್ಮ ಮನೆ ಹಂತದಲ್ಲಿ. 2 ದಿನಕ್ಕೊಮ್ಮೆ ಒಂದೇ ದಿನ ನಾವು ಕಸ ತುಂಬಿಟ್ಟದಂತೆ ನೀವು ಹೊರಗಡೆ ಚೆಲ್ಲಬಾರ್ದು. ಆ ಕಸ ನಾನು ಅದಕ್ಕೆ ಹೇಳಿದ್ದು, ನಮ್ಮ ಉಗುಳು ನಾವು ನೋಡಿದ್ರೆ ನಮ್ಗೆ ಏನು ಅಸಹ್ಯ ಅನ್ಸೋದಲ್ಲ. ನಮ್ಮ ಮನೆ ಹಂತದಾಗ ಕಸ ನಾವು ಇಟ್ಕೊಂಡ್ರೆ ಸಹಿತ ಏನ್ ಅನ್ಸೋದಲ್ಲ, ಹೌದಾ? ಬೇರೆ ಮನೆಯಾಗ ಕಸ ತಗೊಂಬಂದು ನಮ್ಮ ಮನೆ ಇಟ್ಕೊಂಡ್ರೆ ಸ್ವಲ್ಪ ಅಸಹ್ಯ ಅನ್ಸುತ್ತೆ, ಹೌದಾ? ಅದಕ್ಕಾಗಿನೇ ನೀವು ನಿಮ್ಮ ಮನೆ ಅಂತ 2 ದಿನ ಆದ್ರೂ ಸತ ಗಾಡಿ ಬರಕ್ ಲೇಟ್ ಆದ್ರೂ ಸತ ನೀವು ಗಾಡಿಗೆ ಕೊಡ್ಬೇಕು ಕಸನ.
ಹೌದಾ? ಅದಕ್ಕಾಗಿನೇ ಕಸಾನ ಎಲ್ಲಿ ಬೇಕಲ್ಲಿ ಬಿಸಾಕ್ಬಾರ್ದು, ಎಲ್ಲಿ ಬೇಕಲ್ಲಿ ಚೆಲ್ಲಬಾರ್ದು, ನಮ್ಮ ಗಾಡಿಗೆ ಕೊಡ್ತಕ್ಕಂಥದ್ದು ಆಗ್ಬೇಕು. ಇದು ಸಮುದಾಯ ಆಯ್ತು, ಕಸದಾಯ್ತು, ನೀವು ಸ್ನಾನ ಮಾಡಿದ ಪಾತ್ರೆ ತೊಳೆದ ನೀರಾಯ್ತು, ಶೌಚಾಲಯ ಲೆಟ್ರಿನ್ ಹೋಗ್ತಕ್ಕಂಥದ್ದು ಆಯ್ತು. ಆಯ್ತು, ಇದನ್ನು ಶುಚಿತ್ವ ಸಂಬಂಧಪಟ್ಟದಾದ್ರೆ ಕೆಲವೊಬ್ಬರಿಗೆ ಮತ್ತೆ ಇನ್ನೊಂದು, ನಿಮ್ಮ ಶೌಚಾಲಯ ಕಟ್ಸ್ಕೊಂಡಿದ್ರೆ, ಕಟ್ಟಿಸ್ಕೊಂಡ ಮೇಲೆ ನಿಮ್ಮ ಗುಂಡಿ, ಶೌಚಾಲಯದ ಗುಂಡಿ ತುಂಬಿದ್ರೆ ಆ ಮಲತ್ಯಾಜ್ಯ ಏನು? ಮಲತ್ಯಾಜ್ಯ ಅಂದ್ರೆ ಏನು? ಮಲತ್ಯಾಜ್ಯ ಅಂದ್ರೆ ಲೆಟ್ರಿನ್ ಗುಂಡಿ. ಆ ಲೆಟ್ರಿನ್ ತುಂಬಿದ ಮೇಲೆ ಆ ಲೆಟ್ರಿನ್ ತುಂಬಿದ ಮೇಲೆ ಅದನ್ನ ಏನ್ ಮಾಡ್ತೀರಿ ನೀವು? ನೀವು ಅಪ್ಪ ನೀವು ಅಮ್ಮರ್ ಗೊತ್ತಿರುತ್ತೆ ನಿಮಗೆ ಗೊತ್ತಿರ್ಬೇಕದು, ಆಯ್ತಾ? ಆ ಗುಂಡಿ ತುಂಬಿ ಆದ್ಮೇಲೆ ಅದನ್ನ ಮಲವನ್ನ ತೆಗೆದುಕೊಂಡು ಹೋಗಿ ಸಕಿಂಗ್ ಮಿಷಿನ್ ಅಲ್ಲಿ ಹೊರಗಡೆ ತಗೊಂಡೋಗಿ ಎಲ್ಲೋ ಹಾಕ್ತಾನ ಅವನು, ಹೌದಾ? ಅವ್ನು ಎಲ್ಲಿ ಅದನ್ನ ಹಾಕ್ಬೇಕಾಗಿರೋದು, ಅದು ಪ್ಲಾಂಟ್ ಅಂತ ಇದೆ ಒಂದು, ಯಾವುದು FSTP plant ಅಂತ ಇದೆ, ಫೀಕಲ್ ಸ್ಲಡ್ಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಅಂತ ಒಂದಿದೆ, FSTP ಅಂತ ಹೇಳಿ, ಮಲತ್ಯಾಜ್ಯ ನಿರ್ವಹಣಾ ಘಟಕ ಅಂತೇಳಿ. ಮಲತ್ಯಾಜ್ಯ, ನೀವು ಲೆಟ್ರಿನ್ ಕುಂತಿರ್ತಕ್ಕಂತ ಗುಂಡಿ, ಅದೇನು ಲೆಟ್ರಿನ್ ಗುಂಡಿ, ಆ ಮಲತ್ಯಾಜ್ಯವನ್ನ ಹೊರಗಡೆ ತಗೊಂಡು ಹೋಗಿ ಒಂದು ಪ್ಲಾಂಟ್ ನಲ್ಲಿ ಅದನ್ನ ಸುರಕ್ಷಿತವಾಗಿ ಮತ್ತು ವೈಜ್ಞಾನಿಕವಾಗಿ ವಿಲೇವಾರಿ ಮಾಡ್ತಕ್ಕಂಥ ಒಂದು ಪ್ಲಾಂಟ್ ಮಾಡಿದ್ವಿ. ಆ ಪ್ಲಾಂಟ್ ನಲ್ಲಿ ಹಾಕಿ ನಿರ್ವಹಣೆ ಮಾಡ್ತಕ್ಕಂಥದ್ದು. ಅದನ್ನ ಯಾರಾದ್ರೂ ನಿಮಗೆ ನೀವು ಮಾಡ್ತಿದ್ರ? ಇಲ್ಲ. ನಮ್ಮ ಹಂತದಲ್ಲಿ, ನಮ್ಮ ಪಂಚಾಯತ್ ಹಂತದಲ್ಲಿ ಒಂದು ಜೋರ್ನೂರು ಗ್ರಾಮ ಪಂಚಾಯತಿನಲ್ಲಿ ಮಾಡಿದ್ವಿ. ಆ ಪ್ಲಾಂಟಿಗೆ ತಗೊಂಡು ಹೋಗಿ ಹಾಕ್ಬೇಕು, ಆಯ್ತು. ಅದು ಮಾಡ್ಲಿಕ್ಕಿಂತ ಮೊದಲು ಎಲ್ಲಿ ಹಾಕ್ತಿದ್ರು? ಗುಂಡಿಯಲ್ಲಿ ಇರ್ತಕ್ಕಂಥ ಮಲತ್ಯಾಜ್ಯ ತಗೊಂಡು ಹೋಗಿ ನಿಮ್ಮ ಮನೇಲಿ ಯಾರ್ದೋ ಒಂದು ಗುಂಡಿ ತುಂಬಿದೇನಾ? ಯಾರ್ದೋ ತುಂಬಿತ್ತಾ ಮೊದಲು? ಮೊದಲು ಯಾರ್ದೋ ತುಂಬಿತ್ತ ಗುಂಡಿ? ತುಂಬಿಲ್ಲ. ಮಲತ್ಯಾಜ್ಯ ಗುಂಡಿ ಗೊತ್ತಿಲ್ಲಲ್ಲ ನಿಮ್ಗೆ ಯಾವ್ದಾದ್ರು ಹಿಂದೆ ಒಂದು ವರ್ಷ 2 ವರ್ಷ ಕೆಳಗಡೆ ಆಯ್ತು. ಆ ಮಲತ್ಯಾಜ್ಯದ ಗುಂಡಿ ತುಂಬಿದ್ರೆ ಅವ್ರು ತಗೊಂಡೋಗಿ ಎಲ್ಲಿ ಹಾಕ್ತಾರೆ ಗೊತ್ತಾ? ಒಂದು ದೊಡ್ಡದು ಸಕಿಂಗ್ ಮಿಷಿನ್ ಅಂತ ಬರ್ತದ. ಆ ಸಕಿಂಗ್, ಇಲ್ಲಿ ಕೇಳ್ರಿ, ಸಕಿಂಗ್ ಮಿಷಿನ್ ನಲ್ಲಿ ತಗೊಂಡೋಗಿ ಅವ್ರು ಏನ್ ಮಾಡ್ತಾರೆ ಗೊತ್ತಾ? ದೂರ ತಗೊಂಡೋಗಿ ಅವ್ರು ಹಾಕೋದಿಲ್ಲ. ಅವ್ರು ದೂರ ತಗೊಂಡೋಗಿ ಎಲ್ಲೋ ಒಂದು ಪ್ಲಾಂಟ್ ನೇ ಹಾಕ್ಬೇಕು, ಅಲ್ಲಿ ಹಾಕೋದಿಲ್ಲ. ಆ ಗಾಡಿ ಡೀಸೆಲ್ ಹೋಗ್ತದ ಅಂತೇಳಿ, ತೂಕ ಜಾಸ್ತಿ ಇರ್ತಂತೇಳಿ ಅದನ್ನ ನೀವು ಊರು ಹೊರಗಡೆನೆ ಇಲ್ಲಿ ಹೋಗ್ತಾನೆ ಎಲ್ಲೇನ್ ಬೀಳು ಹೊಲ ಇರ್ತಲ್ಲ, ಬೀಳು ಇಲ್ಲ ಕಾಡ್ನಾಗ ಹೋಗಿ ಅಲ್ಲಿ ಹಾಕ್ಬಿಡ್ತಾರ ಅದನ್ನ. ಮಲತ್ಯಾಜ್ಯ ನಾನು ಹೇಳೋದು, ಮಲತ್ಯಾಜ್ಯ ನೀವು ಕುಂತಿರ್ತಕ್ಕಂಥ ಲೆಟ್ರಿನ್ ಗುಂಡಿಯಲ್ಲಿ ಇರ್ತಲ್ಲ, ಆ ಗುಂಡಿಯಲ್ಲಿ ಇರ್ತಕ್ಕಂಥ ಲೆಟ್ರಿನ್ ತಗೊಂಡೋಗಿ ಹೊರಗಡೆ ಹಾಕ್ಬಿಡ್ತಾರ, ಹೊರಗಡೆ ಹಾಕ್ಬಿಡ್ತಾರ. ಅವಾಗ ಅದು ಮತ್ತೆ ಮಳೆ ಬಂದ್ರೆ ಎಲ್ಲಿ ಸೇರ್ಕೊಳ್ತ? ನೋಡ್ರಿ, ಎಷ್ಟು ಕೆರೆ ಮಾಲಿನ್ಯ ಉಂಟಾಗ್ತದೆ, ಎಷ್ಟು ನಮ್ಮ ಅಶುದ್ಧ. ಎಂತ ನೀರು ಕುಡಿತೀವಿ ನಾವು ಈಗ? ಎಂತ ನೀರು ಕುಡಿತೀವಿ ಹೇಳ್ರಿ? ಫಿಲ್ಟರ್ ನೀರು. ಓಕೆ, ಈಗ ಫಿಲ್ಟರ್ ನೀರಪ್ಪ. ಈ ಕೆರೆ ನೀರು, ಕೆರೆ ನೀರು ಯಾರು ಕುಡಿಯೋರು? ಹೌದಾ? ಆದ್ರೂ ಅದು ಕುಡಿಯೋ ನೀರು ತಾನೆ?
ಆದ್ರೂ ಏನೇ ಆಗ್ಲಿ, ನಾವು ಆಗಿರ್ತ ಹೊರಗಡೆ ಆಗ್ತಕ್ಕಂಥ ಎಲ್ಲವೂ ಕುಡಿ ನೀರಿನ ಮೂಲಗಳಿಗೆ ಸೇರ್ಕೊಳ್ಳುತ್ತೆ. ಅಂಥದ್ದು ಆಗ್ಬಾರ್ದು ಅನ್ನೋದಕ್ಕಾಗಿನೇ ಪ್ರತಿ ಒಂದು ನೀವು ಏನಾದ್ರೂ ಆ ಥರ ಗುಂಡಿ ತುಂಬಿದ್ರೆ, ಶೌಚಾಲಯದ ಗುಂಡಿ ತುಂಬಿದ್ರೆ, ಇನ್ನ ಒಂದು ಗುಂಡಿಯನ್ನ ಪಕ್ಕದಲ್ಲೇ ಒಂದು ತೋಡಿ ಅದಕ್ಕೆ ಬಿಟ್ಕೋಬಹುದು. ಅದಕ್ಕೆ ಬಿಟ್ಕೊಂಡ್ರೆ ಅದು ತುಂಬದ್ರೊಳಗಡೆ ಈ ಹಳೆ ಗುಂಡಿ ಇತ್ತಲ್ಲ, ಹಳೆ ಗುಂಡಿಯಲ್ಲಿರ್ತಕ್ಕಂಥ ಮಲ ಆಗ ಒಣಗಿರುತ್ತೆ, ಡ್ರೈ ಆಗಿ ಅದನ್ನ ಮತ್ತೆ ಹೊಲದಲ್ಲಿ ಹಾಕೊಂಡು ಗೊಬ್ಬರಕ್ಕೆ ಅದನ್ನ ಬಳಸ್ಕೋಬಹುದು. ಓಕೆ, ಹೊಲಗಳಿಗೆ ಗೊಬ್ಬರಕ್ಕೆ ಆ ತರ ಬಳಸ್ಕೋಬಹುದು. ಅದು ತುಂಬಿತಾ ಮತ್ತೆ ಅದಕ್ಕೆ ಕನೆಕ್ಷನ್ ಮತ್ತೆ ಇದಕ್ಕೆ ಬಿಟ್ಕೋಬಹುದು. ಅವಳಿ ಗುಂಡಿಗಳನ್ನ, ಡಬಲ್ ಗುಂಡಿಗಳನ್ನ ಮಾಡ್ಕೊಂಡು ನೀವು ಶೌಚಾಲಯವನ್ನ ನಿರ್ವಹಣೆ ಮಾಡ್ಕೋಬಹುದು. ಈ ತರ ನಮ್ಮದು ಶುಚಿತ್ವದ ಸಂಬಂಧಪಟ್ಟಂಗೆ ಇದೆ. ಓಕೆ, ನೀವು ಯಾರು ನಿಮ್ಮ ಮನೆಯಲ್ಲಿ ನೀವು ಮಾಡ್ತಿದ್ರೆ ಪ್ಲಾಸ್ಟಿಕ್ ಅನ್ನ ಕಂಟ್ರೋಲ್ ಮಾಡ್ತೀರಿ, ಕಸವನ್ನ ಹೊರಗಡೆ ಹಾಕ್ತಕ್ಕಂಥದ್ದು ಮಾಡ್ತೀರಿ, ಹೊರಗಡೆ ಶೌಚಾಲಯ ಹೋಗ್ತಕ್ಕಂಥದ್ದು ತಪ್ಪಿಸ್ತೀರಿ, ಇಂಥವೆಲ್ಲ ಯಾರು ಮಾಡ್ತೀರಿ ನೀವು, ಇಂಥವೆಲ್ಲ ನೀವು ಇದನ್ನ ಮಾಡ್ತಕ್ಕಂಥದ್ದು ಆಗ್ಬೇಕು. ಓಕೆ, ಎಲ್ಲರೂ ಇಂಥದನ್ನ ಆದಷ್ಟು ಸಾಧ್ಯವಾದಷ್ಟು ನೀವು ಕಂಟ್ರೋಲ್ ಮಾಡ್ತಕ್ಕಂಥದ್ದು ಆದ್ರೆ ನಮ್ಮ ಪರಿಸರ ಸ್ವಚ್ಛವಾಗಿರುತ್ತೆ, ನೀವು ಸ್ವಚ್ಛವಾಗಿರ್ತೀರಿ, ಮತ್ತೆ ನಾವು ನಿಮ್ಗೆ ರೋಗ ರುಜಿನಗಳು ಸುತ್ತ ಬರ್ಲಾರ್ದಂಗೆ ಆಗ್ತಾವಂತ ನಾನು ಹೇಳ್ತಾ ನನ್ನ ಮಾತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ರಿಗೂ ನಮಸ್ಕಾರ ಹೇಳ್ತಾ. Thank you.